ಭೂಮಿ ತಾಯಿ ಹಾಗೂ ಕುರಿಗೆ ಪೂಜೆ ಕಾರ್ಯಕ್ರಮ, ಕೃಷಿ ಶುಭಾರಂಭ. ನಮಸ್ಕಾರ ವೀಕ್ಷಕರೇ, ಇಂದು ನಾವು ಒಂದು ಪವಿತ್ರ ಹಾಗೂ ಪರಂಪರೆಯ ಪ್ರಮುಖ ಅಂಗವಾದ ಕಾರ್ಯಕ್ರಮದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ರೈತರು ಭೂಮಿ ತಾಯಿ ಹಾಗೂ ಕೂರಿಗೆ ಪೂಜೆ ಸಲ್ಲಿಸಿ ತಮ್ಮ ಬಿತ್ತನೆ ಕಾರ್ಯಕ್ರಮಕ್ಕೆ ಶುಭಾರಂಭ ನೀಡಿದ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕು ಕರಡಿಗುಡ್ಡ SN ಗ್ರಾಮದಲ್ಲಿ ರೈತರು ಮಾಡಿದ ಪೂಜಾ ಕಾರ್ಯಕ್ರಮ. ಭೂಮಿಯು ನಮಗೆ ಅನ್ನದಾತಿ. ರೈತರ ಬದುಕಿನಲ್ಲಿ ಭೂಮಿಗೆ ಅತ್ಯಂತ ಮಹತ್ವ ಇದೆ. ಬಿತ್ತನೆಗೆ ಮೊದಲು ಈ ಭೂಮಿ ತಾಯಿಗೆ ಪೂಜೆ ಸಲ್ಲಿಸುವುದು ನಮ್ಮ ಪರಂಪರೆಯ ಪಾಲು. ಇದೇ ಆಚರಣೆಯ ಭಾಗವಾಗಿ ಇಂದು ಇಲ್ಲಿನ ರೈತರು ಭೂಮಿಯನ್ನ ಶುದ್ಧಗೊಳಿಸಿ ಹೂವಿನಿಂದ ಅಲಂಕರಿಸಿ ಗೊಬ್ಬರ, ಬಿತ್ತನೆ ಬೀಜ ಮತ್ತು ನೀರಿನ ಜೊತೆ ಪೂಜೆ ನೆರವೇರಿಸಿದ್ರು. ಈ ಕಾರ್ಯಕ್ರಮದ ಇನ್ನೊಂದು ಪ್ರಮುಖ ಅಂಶವೆಂದರೆ ಕೂರಿಗೆ ಪೂಜೆ. ಹಳೆಯ ಕಾಲದಿಂದಲೂ ಕುರಿ ಕೃಷಿಯ ಭಾಗವಾಗಿದ್ದು, ಅದು ಭೂಮಿ ಶುದ್ಧಗೊಳಿಸುವಲ್ಲಿ, ಗೊಬ್ಬರದ ಸರಬರಾಜಿನಲ್ಲಿ ನೆರವಾಗುತ್ತಿತ್ತು. ಈ ನಿಟ್ಟಿನಲ್ಲಿ ಕೂರಿಗೂ ಪೂಜೆ ಸಲ್ಲಿಸಿ ಕೃಷಿಕರು ಸಹಜ ಹಾಗೂ ನೈಸರ್ಗಿಕ ಜೀವನ ಶೈಲಿಗೆ ಗೌರವ ಸಲ್ಲಿಸುತ್ತಾರೆ. ಪೂಜೆಯ ನಂತರ ಔಷಧೀಯ ಗೊಬ್ಬರ ಹಚ್ಚಿದ ಬೀಜಗಳೊಂದಿಗೆ ಬಿತ್ತನೆ ಕಾರ್ಯವನ್ನು ಆರಂಭಿಸಿದರು. ಮಹಿಳೆಯರ ಭಾಗವಹಿಸುವಿಕೆಯಿಂದ ಕಾರ್ಯಕ್ರಮ ಇನ್ನಷ್ಟು ಪವಿತ್ರ ಹಾಗೂ ಶ್ರದ್ಧೆಯುತವಾಯಿತು. ಇದು ಕೇವಲ ಕೃಷಿಯ ಆರಂಭವಲ್ಲ, ಇದು ನಿಸರ್ಗದ ಹಾಗೂ ದೇವಿಯೊಂದಿಗಿನ ಸಂವಾದ. ಈ ಆಚರಣೆ ನಮ್ಮ ಸಂಸ್ಕೃತಿಯ ದಾರಶಾಲೆಯಂತೆ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಿ. ಇಂತಹ ಆಚರಣೆಗಳು ನಮ್ಮ ಮಣ್ಣಿನ ಜಾಡು, ರೈತರ ಸಂಸ್ಕೃತಿ ಮತ್ತು ನಂಬಿಕೆಯುಳ್ಳ ಬದುಕಿನ ಪ್ರತಿಬಿಂಬವಾಗಿವೆ. ನಾವೆಲ್ಲರೂ ಈ ಪರಂಪರೆಯ ಸಾರವನ್ನು ಗೌರವಿಸಿ ಬೆಳೆಸುತ್ತಾ ಹೋಗೋಣ. ಧನ್ಯವಾದಗಳು. ಸಂಸ್ಕೃತಿ ಮತ್ತು ಭಾವನೆಗಳನ್ನು ಹೊಂದಿದ ಪ್ರಸ್ತುತಿ ಆಗುತ್ತದೆ. ಈ ಸಂದರ್ಭದಲ್ಲಿ ರೈತ ಕುಟುಂಬದವರು, ಮಹಿಳೆಯರು, ಮಕ್ಕಳು ಭಾಗಿಯಾಗಿದ್ದರು. ವರದಿ MM Bilebal, Kanaka TV, Badami. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. 9380661853.
ಮಾತಾಡಿ.
ಬಾಗಲಕೋಟೆ ಜಿಲ್ಲೆ Badami ತಾಲೂಕಿನ ಕರಡಿಗುಡ್ಡ SN ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮುಂಗಾರು ಹಂಗಾಮಿನ ಒಂದು ಬಿತ್ತನೆ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿವಸ ನಮ್ಮ ಇಡೀ ಗ್ರಾಮದ ಎಲ್ಲ ರೈತ ಬಾಂಧವರು ಇವತ್ತಿನ ದಿವಸ ತಮ್ಮ ತಮ್ಮ ಹೊಲದಲ್ಲಿ ಗ್ರಾಮ ದೇವತೆಯ ಜಾತ್ರೆ ಮುಗಿದ ನಂತರ ಮುಂಗಾರು ರೋಣಿ ಮಳೆ ಕೂಡಿದ ತಕ್ಷಣ ಎಲ್ಲರೂ ಭೂಮಿಯ ಬಿತ್ತನೆ ಕಾರ್ಯಕ್ರಮವನ್ನು ಆರಂಭಗೊಳಿಸ್ತಾ ಇದ್ದಾರೆ. ಆದರೆ ನಮ್ಮ ಗ್ರಾಮದಲ್ಲಿ ನಮ್ಮ ಹಿರಿಯರು ನಡೆದುಕೊಂಡು ಬಂದ ಹಾದಿಯಲ್ಲಿ ನಾವು ಕೂಡ ಇವತ್ತಿನ ದಿವಸ ಆದ್ರೂ ಅದನ್ನು ಮೊಟಕುಗೊಳಿಸಲಾರ್ದೇ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಎಲ್ಲ ರೈತರು, ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಕೂಡ ಈ ಸಂದರ್ಭದಲ್ಲಿ ಮುದ್ದು ಮಕ್ಕಳಿಗೂ ಕೂಡ ಮುಂಜಾನೆ ದಿವಸ ನಮ್ಮ ಗ್ರಾಮದಲ್ಲಿ ಕನಿಷ್ಠ ಸರಿಸುಮಾರು 200 ಕೂರಿಗೆಗಳನ್ನು ಒಂದೇ ಜಾಗದಲ್ಲಿ ಬಡಿಗೇರ ಮನೆಯಲ್ಲಿ ಅವನ್ನ ರೆಡಿ ಮಾಡಿ ಮುಂಜಾನೆ ಬೆಳಗ್ಗೆ ಎದ್ದ ತಕ್ಷಣ ನೀರಿನ ಸುತ್ತಲ ದೇವರಿಗೆ ನೀರು ಹೊಯ್ದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಹೊಲಗಳಿಗೆ ಈ ಕೂರಿಗೆಯನ್ನು ತಂದು ಇವತ್ತಿನ ದಿವಸ ಸಾಯಂಕಾಲ ಮುಂಜಾನೆ ದಿವಸ 2 ಕೂರಿಗೆಯವರು ಚಾಜ್ಗಾರರು ಅಂತೇಳಿ ಏನು ಇರ್ತಾರಲ್ಲ ಗ್ರಾಮದೊಳಗೆ, ಆ ಚಾಜ್ಗಾರರು ಮುಂಜಾನೆ ದಿವಸ ತಮ್ಮ ಬೀಜವನ್ನು ಭೂಮಿಗೆ ಬಿಟ್ಟು ನಂತರ ಸಾಯಂಕಾಲ ಹೊತ್ತಿಗೆ ಎಲ್ಲ ಗ್ರಾಮದ ಅವರಿವರದೇ ಒಂದೇ ಸಮಾಜ ಸೀಮಿತಗೊಳಿಸಲಾರ್ದೇ ಇಡೀ ಗ್ರಾಮದ ಎಲ್ಲ ಸಮಾಜದ ರೈತ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಳ್ಳೆಯ ಒಂದು ಸಂದೇಶವನ್ನು ಕೊಡಲು ಇವತ್ತಿನ ದಿವಸ ಕೂಡ ಇವತ್ತಿಗೂ ಕೂಡ ನಮ್ಮಲ್ಲಿ ಹೊಂದಾಣಿಕೆ ಮನೋಭಾವನೆಯಿಂದ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಬದುಕಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ತಾಯಂದಿರಿಗೂ ನಾ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಡೀ ರಾಜ್ಯದಲ್ಲಿನೂ ಕೂಡ ಈ ಸ್ಥಿತಿ ಐತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಗ್ರಾಮದೊಳಗೆ ನಮ್ಮ ಹಿರಿಯರು ತಲಾಂತರದಿಂದ ಈಗ 5-6 ತಲೆ ಹೋಗುವ 10 ತಲೆ ಹೋಗುವ ನಮ್ಮ ಗ್ರಾಮ ಎಂದು ಹುಟ್ಟೈತಿ ಅಂದಿನಿಂದ ಈ ಇವತ್ತಿನವರೆಗೂ ಈ ಒಂದು ಪೂಜಾ ಕಾರ್ಯಕ್ರಮವನ್ನು, ಬಿತ್ತನೆ ಕಾರ್ಯಕ್ರಮವನ್ನು ಸದಾ ಮಾಡ್ಕೊತ ಬಂದಿರ್ತಾರಂತಲೇ ನಾ ಈ ಸಂದರ್ಭದಲ್ಲಿ ತಿಳಿಸಲು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ.
ಇದು ಒಂದು ಏನು ಈ ಒಂದು ಬಿತ್ತನೆ ಕಾರ್ಯಕ್ರಮ ಶುರು ಮಾಡಲಿಕ್ಕೆ ಈ ಒಂದು ಕುರಿಗೆ ಪೂಜೆ ಅಂತ ಮಾಡ್ತೀರಾ. ಇದು ಒಂದು ನೀವು ಒಂದು ದೊಡ್ಡ ಜಾತ್ರೆ ರೀತಿಯಾಗಿ ಮಾಡ್ತೀರಾ ಅಲ್ವಾ?
ಹೌದೌದು, ಇಡೀ ಗ್ರಾಮದೊಳಗನ ನಾವು ಇಡೀ ರಾಜ್ಯದೊಳಗೂ ಈ ರೀತಿ ಒಂದೇ ದಿವಸ ಎಲ್ಲರೂ ಮಾಡ್ತಾರ ಗೊತ್ತಿಲ್ಲ. ಕೆಲವೊಂದು ಗ್ರಾಮದೊಳಗೆ ತಮ್ಮ ತಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಮುಂಜಾನೆ ಆಗಲಿ ಒಬ್ಬೊಬ್ರು ಆಗಲಿ ಮಾಡ್ತಾರೆ. ಆದರೆ ನಮ್ಮ ಗ್ರಾಮದಲ್ಲಿ ಆ ರೀತಿ ಇಲ್ಲ. ಇಡೀ ಗ್ರಾಮದ ಎಲ್ಲ ರೈತ ಬಾಂಧವರು ಮುಂಜಾನೆ ಇದು ಚಾಜ್ಗಾರ ಕೂರಿಗೆ ಏನಿರ್ತಾವಲ್ಲ ಅವ್ರು ಬಿಟ್ಟ ತಕ್ಷಣ ಸಾಯಂಕಾಲ ಎಲ್ಲರೂ ಈ ಪ್ರತೀತಿಯನ್ನು ಮಾಡ್ಕೊತ ಬಂದಿದ್ದಾರೆ. ಅದನ್ನು ನಾವು ಸದಾ ಇನ್ನೂ ನಮ್ಮ ಮುಂದಿನ ಪೀಳಿಗೆನೂ ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ನಾ ಆಸೆ ವ್ಯಕ್ತಪಡಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ರೈತರಿಗೆ ಏನಪ್ಪಾ ಅಂದ್ರೆ ಮಳೆ ಆಗ್ಬೇಕು, ಮಳೆ ಆಗಿಂದ ಬಿತ್ತನೆ ಆಗುವುದು ಒಂದು ನಮಗೆ ಹಬ್ಬ.
ಅಲ್ಲ, ರೈತರಿಗೆ
ಅದೇ ರೀತಿಯಾಗಿ ಕರ್ನಾಟಕದ ಯಾವುದೇ ಒಂದು ಗ್ರಾಮದಲ್ಲಿ ಈ ಒಂದು ಕುರಿಗೆ ಪೂಜೆ ಮಾಡಂಗಿಲ್ಲ. ಅದೇ ರೀತಿ ಕರಡಿಗುಡ್ಡ ಗ್ರಾಮದಲ್ಲಿ ಎಲ್ಲ ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು, ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸೇರಿ ಈ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಈ ಒಂದು ಯಾವುದು ನಾವು ದೇವರು ದ್ಯಾಮದುರ್ಗ ಒಂದು ಜಾತ್ರೆ ಮಾಡಿದ ಹಾಗೆ ಒಂದು ಕುರಿಗೆ ಪೂಜೆ ಮಾಡ್ತೀರಿ. ಆದ್ದರಿಂದ ಮತ್ತೆ ಇನ್ನೇನು ಮುಂದಿನ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ಮುಂದೆ ಬರುವಂಥ ಯುವಕ ಮಿತ್ರರಿಗೆ?
ನಾವು ಈ ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎಂಬ ಸಂದೇಶವನ್ನು ಹೇಳುತ್ತಾ, ಯಾಕಂದ್ರೆ ದೇಶದ ರೈತ ದೇಶದ ಬೆನ್ನೆಲುಬು ಯಾವ ರೀತಿ ಇದ್ದಾನೆ, ಅದೇ ರೀತಿಯಾಗಿ ದೇಶಕ್ಕಾಗಿ ರೈತ ಏನು ದುಡಿತಾನ, ಆ ರೈತನಿಗೆ ಇನ್ನೂ ಹೆಚ್ಚು ಮುಂದಿನ ಸರ್ಕಾರಗಳಾಗಲಿ ಇವತ್ತಿನ ಸರ್ಕಾರಗಳಲ್ಲಿ ಆಗಲಿ ಅವ್ರಿಗೆ ಸಹಾಯಧನದ ರೀತಿಯಲ್ಲಿ ರೈತರಿಗೆ ಸಬ್ಸಿಡಿ ರೀತಿಯಲ್ಲಿ ಹೆಚ್ಚು ಹೆಚ್ಚು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈಗ ಹೊಸದೊಂದು ನಡತೆ ಏನಪ್ಪಾ ಅಂದ್ರೆ ರೈತರಿಗೆ ಹಣ್ಣು ಕೊಡವಲ್ರಿ ಈಗ. ಅದಕ್ಕೆ ನೀವು ರೈತರಾದ್ರೆ ನೀವು ಏನೇ ಹೇಳಕ್ಕೆ ಇಷ್ಟಪಡ್ತೀರಿ? ರೈತರಿಗೆ ಹಣ್ಣು ಕೊಡಬೇಕು ಬೇಡ?
ಈಗ ಸಮಾಜದಲ್ಲಿ ಗೊತ್ತೈತಿ, ಒಬ್ಬವ ಸೀಮಿತವಾಗಿ ಒಬ್ಬ ನೌಕರಸ್ಥ ತಾನು ಜೀವಿತಾವಧಿ ಒಳಗೆ ಭಾಳ ಆದ್ರೆ 30 ವರ್ಷ ಮಾಡ್ಬೋದು, 35 ವರ್ಷ ಮಾಡ್ಬೋದು. ಆದರೆ ರೈತನಲ್ಲಿ ಇರ್ತಕ್ಕಂಥ ಹೊಲ ಗದ್ದೆಗಳು ತಲಾಂತರ ಈಗ ನಾವು ಅವನ ತಲೆಯಲ್ಲೇ ಮೊಟಕಾಗತ್ತೆ ಅವನ ನೌಕರಿ. ಆದ್ರೆ ನಮ್ಮ ಆಸ್ತಿ ನಮ್ಮ ಹೊಲಗದ್ದೆಗಳು ಮೊಟಕಾಗೋಲ್ಲ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೂ ನಾವು ಬಿಟ್ಟು ಹೋಗ್ತೀವಿ. ಇದು ನನ್ನ ಸಂದೇಶ.
ಅದಕ್ಕೇನಪ್ಪ ಅಂದ್ರೆ ನೀವು ರೈತರಿಗೆ ಹಣ್ಣು ಕೊಟ್ರೆ ಮಾತ್ರ ಒಕ್ಕಲ್ತನ ಉಳಿತೈತಿ, ಇಲ್ಲಿಕ ಉಳಿಯಂಗಿಲ್ಲ. ಯಾಕಪ್ಪ ರೈತರಿಗೆ ಅಕಸ್ಮಾತ್ ಹಣ್ಣು ಕೊಡ್ಲಿಕ್ಕೆ ಏನಾಕೈತಿ, ಏ ಬ್ಯಾಡ ತೆಗಿಯಪ್ಪ ನಮ್ಮ ರೈತನ ಬೇಡ, ನಾವು ಹಾಕಿ ಬೆಂಗಳೂರು ಕಡೆ ದುಡಿಯಾಕಂತ ಹೋಕಾರ. ಅದಕ್ಕೆ ಈ ಒಂದು ಮುಂದಲ ಯುವಕರಿಗೆ ಬರ್ತಕ್ಕಂಥ ಕಾಲಮಾನಗಳಿಗೆ ಒಂದು ಸಂದೇಶವನ್ನು ಏನು ಕೊಡ್ತಿದ್ದೀರ ಅಂದ್ರೆ ರೈತರಿಗೆ ಹಣ್ಣು ಕೊಡ್ರಪ್ಪ ಅಂತೇಳಿ ಸಂದೇಶನ ಕೊಡ್ತಾ ಇದ್ದೀರಾ.
ಈಗ 5G 2G 3G ಹೋಗಿ ಈಗ 5G ಬಂದೈತಿ. ಆ 5G ಅನ್ನ ಕೊಡೋದಿಲ್ಲ, ಆದ್ರೆ ನೆಟ್ವರ್ಕ್ ಕೊಡ್ಬೋದು. ಅನ್ನ ಕೊಡುವವ ರೈತನ ಹೊರತಾಗಿ ಬೇರೆದವ್ರಿಲ್ಲ. ರೈತ ಮಹಿಳೆ ಮತ್ತು ರೈತ ಇವರು ದೇಶದ ಒಂದು ಬೆನ್ನೆಲುಬು. ಆದ ಕಾರಣ ಈ ದೇಶದ ಏನು ಪರಿಸ್ಥಿತಿ ಒಳಗೈತೆ ಅಂದ್ರೆ, ಈಗ ತಾಯಿ ತನ್ನ ಗಂಡನ ಜೊತೆ ಮುಂಜಾನೆ ಎದ್ದು ಕೆಲಸ ಮಾಡ್ಕೊಂಡು ಬಂದು ಮತ್ತೆ ಹೊಲ್ದಾಗ ದುಡ್ದು ಮತ್ತೆ ಹೊಳ್ಳಿ ಹೋಗಿ ಗಂಡನಿಗೆ ಮಕ್ಕಳಿಗೆ ಮತ್ತು ಊಟ ಮಾಡಿ ಹಾಕ್ತಾಳೆ. ಆ ಭೂಮಿ ತಾಯಿಗೆ ಇರುವಂಥ ಶಕ್ತಿ ಮಹಿಳೆಗೂ ಐತೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳುತ್ತಾ, ರೈತ ಮಹಿಳೆಯರು ಎಷ್ಟು ಸುಖಜೀವಿ ಅದಾರ ಅಂದ್ರೆ ಅದು ಹೇಳ್ತಿಲ್ಲಾರ್ದು.
ಧನ್ಯವಾದಗಳು, ನಮಸ್ಕಾರ.
ಓಕೆ, ನಮಸ್ತೆ.